Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನಾನು ಬೆಳಿಗ್ಗೆನ ವ್ಲಾಗ್ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬರ್ರಿ, ಇವತ್ತಿನ ವೀಡಿಯೋ ಹೆಂಗಿರುತ್ತಾ ಅಂತ ನೋಡೋಣ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಾಡಿ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿನ್ನೆ ವಿಡಿಯೋದಲ್ಲಿ ಶ್ ನಾನು ಎಲ್ಲ ಶೇರ್ ಮಾಡ್ಕೊಂಡಿದ್ದೆ, ಅಕ್ಕಿ ನೆನೆ ಹಾಕಿದ್ದು, ರುಬ್ಬಿಟ್ಟಿದ್ದು, ಅದೆಲ್ಲ. ಅದನ್ನು ಇವತ್ತು ಕಂಟಿನ್ಯೂ ಅಂದರೆ ಬೆಳಗಿಂದ ಯಾವ ರೀತಿ ಹಿಟ್ಟು ಉಬ್ಬಿ ಬಂದೈತಿ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ತೆಳಗಡೆ ಇತ್ತು ಹಿಟ್ಟು, ಉಬ್ಬಿ ಇನ್ನೊಂದು ಸ್ವಲ್ಪ ಜಾಗ ಇತ್ತು ನೋಡ್ರಿ. ಅದು ಇನ್ನೊಂದು ಸ್ವಲ್ಪ ಆಗಿದ್ರೆ ಉಕ್ಕೇ ಬಿಡ್ತಿತ್ತು ಏನೋ, ಅಷ್ಟು ಇದಿತ್ತು, ಉಬ್ಬಿ ಬಂದಿತ್ತು ಚೆನ್ನಾಗಿ ಹದವಾಗಿ ಮಸ್ತಾಗಿತ್ತು ಈ ಸಲ ಅಂತೂ ದೋಸೆ ಹಿಟ್ಟು. ಯಾಕಂದರೆ ಈಗ ಬೆಂಗಳೂರಲ್ಲಿ ಒಂದು ಮೂರ್ನಾಲ್ಕು ದಿವಸದಿಂದ ತುಂಬ ಬಿಸಿಲು, ಹಾಗಾಗಿ ಆ ಬಿಸಿಲಿಗೆ ಸೆಕೆಗೆ ನೋಡಿರಿ ಇಷ್ಟು ಚಲೋತ್ನಾಗ ಬಂದಿತ್ತು ದೋಸೆ ಹಿಟ್ಟು. ಇವಾಗ ಮಿಕ್ಸ್ ಮಾಡ್ತಾ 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 ಒಳಗಡೆ ಹೋಗ್ಬಿಡ್ತು ಎಲ್ಲ. ಅಂದರೆ ಅದು ಏರ ಇದಾಗಿರ್ತೈತಿ, ಪರ್ಮೆಂಟೇಷನ್ ಆಗಿರ್ತೈತಲ್ಲ, ಹಾಗಾಗಿ ಏರ್ ತುಂಬ್ಕೊಂಡಿರ್ತೈತಿ. ನಾವು ಈ ರೀತಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದ್ರೆ ಎಲ್ಲ ಕೆಳಗಡೆ ಹೋಗ್ಬಿಡ್ತೈತಿ ಹಿಟ್ಟು. ಒಂದು ಮೂರು ದಿವ್ಸಕ್ಕೆ ಆಗಷ್ಟು ನೆನೆ ಹಾಕಿದ್ದೆ. ಮತ್ತು ರೇಷನ್ ಅಕ್ಕಿ ನಮ್ಮ ಮನೆಯವ್ರು ಭಾರತ್ ರೈಸ್ ಅಂತ ಕೊಡ್ತಾರೆ ನೋಡಿರಿ, ಅಲ್ಲಿ ತೊಗೊಂಬಂದಿದ್ರು ಒಂದು ಹತ್ತು ಕೆ ಜಿ. ಭಾಳ ದಿವಸ ಆಗಿತ್ತು ತೊಗೊಂಬಂದು, ಇವಾಗ ಖಾಲಿ ಆಯಿತು ಲಾಸ್ಟು. ಈಗ ನೆನೆ ಹಾಕಿ ನೋಡಿರಿ, ಇದು ಲಾಸ್ಟು. ಈಗ ನಾನು ಇಡ್ಲಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಕ್ಕೊಳಕತ್ತೀನಿ ನೋಡ್ಬೋದು. ಈ ರೀತಿ ತೆಗೆದ್ಬಿಟ್ಟು ನೋಡಿರಿ, ಈ ರೀತಿ ಕೈಯಲ್ಲಿ ಎಲ್ಲ ಸುತ್ತಾರ್ದ ಇದಾಗಿರ್ತೈತೆ ನೋಡಿರಿ, ಹಿಟ್ಟು ಹತ್ಕೊಂಡಿರ್ತೈತಿಲ್ಲ, ಅದನ್ನು ಕೂಡ ಕೈಯಲ್ಲೇ ನೀಟಾಗಿ ನಾನು ಬಳದ್ಬಿಟ್ಟು ನೀಟಾಗಿ ಅದನ್ನು ಮುಚ್ಚಿಟ್ಬಿಡ್ತೀನಿ. ಮತ್ತು ನಾಳೆಗೆ ಬೇಕಾಗುತ್ತಲ್ಲ, ಹಾಗಾಗಿ ನೋಡಿರಿ ಈ ರೀತಿ ಕೈಯಿಂದನಾದರೂ ಮಾಡ್ಬೋದು, ಇಲ್ಲಾಂದರೆ ಸ್ಪ್ಯಾಚುಲ ಬರುತ್ತಲ್ಲ ಸಿಲಿಕಾನ್ದು, ಅದರಲ್ಲಾದರೂ ಮಾಡ್ಬೋದು. ಅದರಲ್ಲಿ ಇನ್ನೂ ನೀಟಾಗಿ ಬರುತ್ತೆ. ನನಗೆ ಅವಾಗ ನೆನಪಾಗಿರಲಿಲ್ಲ ಬೆಳಿಗ್ಗೆ, ಹಾಗಾಗಿ ಕೈಯಲ್ಲೇ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚಲೋ ಬಂದೈತಿ. ನಾವು ಹೊರಗಡೆಯಿಂದ ಡಿ ಮಾರ್ಟು ಈ ಥರ ಶಾಪಿಂಗ್ ಮಾಲ್ಗಳಲ್ಲಿ ಸಿಗುತ್ತೆ ನೋಡಿರಿ ಅಕ್ಕಿ, ಇಡ್ಲಿ ಅಕ್ಕಿ, ರೇಷನ್ ದೋಸೆ ಅಕ್ಕಿ ಅಂತ ಸಿಗುತ್ತಲ್ಲ, ಆ ಥರದಲ್ಲಿ ಮಾಡ್ತೀವಲ್ಲ ಅದೇ ರೀತಿನ ಇದು ಕೂಡ ಅಕ್ಕಿಯಿಂದನೇ ಬಂದಿತ್ತು. ಇದು ಒಂದು ಸ್ವಲ್ಪ ಭಾರತ್ ರೈಸ್ ಅಂತಂದು ಬರುತ್ತೆ, ಬಟ್ ಸ್ವಲ್ಪ ವೈಟ್ ಜಾಸ್ತಿ ಇರುತ್ತೆ. ಬ ಆದರೆ ರೇಷನ್ಗಳಲ್ಲಿ ಕೊಡ್ತಾರಲ್ಲ ಅದೊಂದು ಚೂರು ಕಪ್ಪು ಥರ ಕಾಣಿಸ್ತೈತಿ ಅಷ್ಟೇ, ಜಾಸ್ತಿ ಏನು ಕಪ್ಪಿರಲ್ಲ ರೇಷನ್ ಅಕ್ಕಿ, ಸ್ವಲ್ಪ ಇರುತ್ತೆ ಅಷ್ಟೇ. ಈಗ ನೋಡಿರಿ ನಾನು ಅದನ್ನು ಮಿಕ್ಕಿತ್ತಲ್ಲ ಹಿಟ್ಟು, ಅದನ್ನು ಫ್ರಿಜ್ನಾಗ ಇಟ್ಟು ಬಂದೆ. ಇಟ್ಟು ಬಂದುಬಿಟ್ಟು ಈಗ ಇಡ್ಲಿಗೆ ತೊಗೊಂಡಿದ್ನಲ್ಲ ಹಿಟ್ಟು, ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಜಾಸ್ತಿ ಉಪ್ಪು ಹಾಕಿದ್ರೆ ಮತ್ತು ಉಪ್ಪಾದ್ರೆ ತಿನ್ನೋಕ್ಕಾಗಲ್ಲ ನೋಡಿರಿ, ಹಾಗಾಗಿ ಸ್ವಲ್ಪ ಒಂದು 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 ಮುಕ್ಕಾಲು ಹಾಕಿದೆ.
ಚೆನ್ನಾಗಿ ಕರೆಕ್ಟಾಗಿತ್ತು ಉಪ್ಪು ಮಾತ್ರ ಇಡ್ಲಿಗೆ. ನೋಡಿರಿ, ಈಗ ನಾನು ಸೋಡಾ ಪುಡಿನೂ ಹಾಕ್ತಾಯಿಲ್ಲ, ಯಾವುದೇ ಈನೋ ಗೀನೋ ಏನೂ ಹಾಕ್ತಾಯಿಲ್ಲ. ಯಾಕಂದ್ರೆ ಕರೆಕ್ಟಾಗಿ ಅಳತೆ ಪ್ರಕಾರವಾಗಿ ನಾವು ಅಕ್ಕಿನ ನೆನೆ ಹಾಕಿದ್ವಿ, ಕರೆಕ್ಟ್ ಟೈಮಿಗೆ ಹಾಕಿ ಕರೆಕ್ಟ್ ಟೈಮಿಗೆ ರುಬ್ಬಿ ಇಟ್ವಿ ಅಂದ್ರೆ ಮತ್ತು ಹಾಗೆ ವಾತಾವರಣನೂ ಒಂದು ಸ್ವಲ್ಪ ಹಾಟ್ ಇರಬೇಕು ಅಂದ್ರೆ ದೋಸೆ ಹಿಟ್ಟು ನೀಟಾಗಿ ಉಬ್ಬಿ ಬರ್ತೈತಿ ಫ್ರೆಂಡ್ಸ್. ಈಗ ಉಪ್ಪು ಹಾಕಿಟ್ಟೆ, ಅದು ಒಂದು ಸ್ವಲ್ಪ ಇದಾಗುತ್ತೆ, ಮಿಕ್ಸ್ ಆಗುತ್ತೆ, ಉಪ್ಪೆಲ್ಲ ಹೊಂದ್ಕೊತೈತಿ ಹಿಟ್ಟಿನ ಜೊತೆಗೆ. ಸೋಡಾ ಪುಡಿ ಅಂತೂ ಹಾಕಿಲ್ಲ. ಸೋಡಾ ಪುಡಿ ಹಾಕಿಲ್ಲ ಅಂದ್ರೂ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದ್ವು ಅಂತ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿರಿ. ಈಗ ನೋಡಿರಿ, ನಾನು ಚಟ್ನಿಗೆ ಹಂಚಿನೊಳಗೆ ಶೇಂಗಾ ಕಾಳು ಹುರ್ಕೊಳಕತ್ತೀನಿ. ಸ್ವಲ್ಪ ಒಂದು ಮುಷ್ಟಿ ಅಷ್ಟು ಅಷ್ಟೇ ಸಾಕು, ಜಾಸ್ತಿ ಏನು ಬೇಕಾಗಿರಲ್ಲ. ಶೇಂಗಾ ಚಟ್ನಿನ ಮಾಡಬೇಕು ಅಂದರೆ ಶೇಂಗಾ ಜಾಸ್ತಿ ಹಾಕಿ ರುಬ್ಬಬೇಕಾಗತ್ತೆ. ಬಟ್ ಮನೇಲಿ ಹಬ್ಬದಲ್ಲಿ ಮತ್ತು ಮೊನ್ನೆ ಹುಣ್ಣಿಮೆಯೊಳಗೆ ಕಾಯಿ ಒಡೆದಿದ್ದು ಮತ್ತು ಕುಂಕುಮಕ್ಕೆ ಕೊಟ್ಟಿರೋ ಕಾಯಿಗಳು ಅವೆಲ್ಲ ಇದ್ವಲ್ಲ, ಕಾಯಿ ಇತ್ತು, ಹಾಗಾಗಿ ಶೇಂಗಾ ಏನು ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಮುಷ್ಟಿ ಅಷ್ಟು ಮಾತ್ರ ಹಾಕ್ಕೊಂಡು ಹುರ್ಕೊಳಕತ್ತೀನಿ. ಸ್ವಲ್ಪ ಚೆನ್ನಾಗಿ ಅಂದರೆ ಉರಿನ ಕಡಿಮೆನ ಇಡಬೇಕು. ಉರಿ ಕಡಿಮೆ ಇಟ್ಟು ನೀಟಾಗಿ ಹುರಿದ್ರೆ ಒಳಗಡೆ ಎಲ್ಲ ನೀಟಾಗಿ ಹುರಿತಾವು ಶೇಂಗಾ. ಇಲ್ಲಾಂದ್ರೆ ಜೋರಾಗಿ ಒಲೆ ಇಟ್ವಿ ಅಂತಂದ್ರೆ ಮೇಲ್ಗಡೆ ಕಪ್ಪು ಆಕ್ಕೈತಿ, ಒಳಗಡೆ ಹಸಿ ಹಸಿ ಇರ್ತೈತಿ. ಆವಾಗ ಚಟ್ನಿ ರುಚಿ ಬರೋಂಗಿಲ್ಲ. ಯಾವುದೇ ಚಟ್ನಿ ಆದ್ರೂ ಅಷ್ಟೇ, ಶೇಂಗಾ ಯೂಸ್ ಮಾಡ್ತೀವಿ ಅಂದ್ರೆ ಒಲಿನ ನಾವು ಸಣ್ಣದಾಗಿಟ್ಟು ಹುರ್ಕೋಬೇಕಾಗತ್ತೆ ಶೇಂಗಾ ಕಾಳು. ನಾನು ಇದನ್ನೆಲ್ಲ ರೆಡಿ ಮಾಡ್ಕೊತಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಪಾತ್ರೆ ಇದ್ವು, ಅವ್ನು ತೊಳೆದು ಕೊಡಾಕತ್ತಿದ್ರು. ತೊಳೆದ್ಬಿಟ್ಟು ಅದನ್ನು ಕಟ್ಟಿ ಅಲ್ಲಿ ಮಾತ್ರ ಒರೆಸ್ಕೊಂಡ್ರು. ಈ ಕಡೆ ಎಲ್ಲ ನಾನು ಅಡುಗೆ ಮಾಡ್ತಾಯಿದ್ನಲ್ಲ, ಅದನ್ನು ನೀನು ಆಮೇಲೆ ಮಾಡ್ಕೊ ಒರೆಸ್ಕೊ ಅಂತಂದು ಹೇಳಿದರು. ಗ್ಯಾಸು ಮತ್ತು ಕಟ್ಟಿ ಅದನ್ನೆಲ್ಲ ರಾತ್ರಿ ಎಲ್ಲ ಒರೆಸೇ ಇಟ್ಟಿದ್ದೆ ನಾನು. ಮತ್ತು ಇದು ಧೂಳು ಅದು ಕುಂತಿರ್ತೈತೆ ನೋಡಿರಿ. ಮತ್ತು ಈಗ ಅಡುಗೆ ಮಾಡಿದಾದಮೇಲೆ ಮತ್ತೆ ಗಲೀಜು ಆಕೈತಿ, ಹಾಗಾಗಿ ಆಮೇಲೆ ನೀವು ಒರೆಸ್ಕೊ, ನಾನು ಇದನ್ನಷ್ಟೇ ಒರೆಸ್ತೀನಿ ಅಂತ ಹೇಳಿದರು. ಸರಿ ಅಂತಂದು ಸುಮ್ಮನೆ ಆದೆ. ಮತ್ತು ಇಲ್ಲಿ ನೋಡ್ಬೋದು ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಜಾಸ್ತಿ ಖಾರ ಇದ್ದರೆ ಸ್ವಲ್ಪ ತೊಗೊತಿದ್ದೆ, ಅವು ಅಷ್ಟೊಂದು ಖಾರ ಏನಿಲ್ಲ ಹಸಿಮೆಣ್ಸಿನ್ಕಾಯಿ, ಹಾಗಾಗಿ ಅವನು ಕೂಡ ಹುರಿಯಾಕತ್ತೀನಿ. ಕಾಯಿ ತುರಿ ತುರಿದಿಟ್ಟಿದ್ದು ಸ್ವಲ್ಪ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಕಾಯಿ ತುರಿದು ಕೊಡ್ರಿ ನಮ್ಮ ಮನೆಯವ್ರಿಗೆ ಕೇಳಿದೆ. ಮತ್ತು ಅವರು ಕಾಯಿ ತುರಿದು ಕೊಡಕತ್ತಾರ. ನಾನು ಹಸಿಮೆಣ್ಸಿನ್ಕಾಯಿನ ಹುರ್ಕೊಳಕತ್ತಿದ್ದೆ. ನಮಿತಾ ಸ್ಕೂಲಿಗೆ ಹೋಗಿ ಹಾಂ ಹೋಗಿದ್ಲು ಫ್ರೆಂಡ್ಸ್, ಆಕಿದು ಎಕ್ಸಾಮ್ ಇತ್ತು, ಹಾಗಾಗಿ ಸ್ಕೂಲಿಗೆ ಹೋಗಿದ್ಲು. ಬೆಳಿಗ್ಗೆ ಒಂದು ಬಾಳೆಹಣ್ಣು ತಿಂದು ಹೋದ್ಲು. ಏನಾರು ಮಾಡ್ತೀನಿರು, ಬೇಗ ಎಬ್ಬಿಸು, ನಾನು ಇಡ್ಲಿ ಮಾಡ್ತೀನಿ ತಿನ್ಕೊಂಡು ಹೋಗು ಅಂದರೆ, ಇಲ್ಲ ನಾ ಬಂದ ಮೇಲೆ ತಿಂತೀನಿ ತಗೋ ಅಂತಂದ್ಲು. ಮತ್ತು ಅವರಪ್ಪ ಹೋಗ್ಬೇಕಾದ್ರೆ ಆಕಿಗೊಂದು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಟು ಕಳಿಸಿದ್ರು. ಅದನ್ನು ಕೂಡ ತಿನ್ಕೊಂಬಂದಿರಲಿಲ್ಲ ಆಕೆ ಸ್ಕೂಲ್ನ್ಯಾಗ. ಮನೆಗೆ ಬಂದು ತಿಂದ್ಲು, ನನಗೊಂದು ಎರಡು ಕೊಟ್ಲು, ತಾನು ಒಂದು ಇಷ್ಟು ತಿಂದ್ಲು. ತಿಂದು ಹಂಗೆ ಮಕ್ಕೊಂಬಿಟ್ಲು. ಇಡ್ಲಿ ತಿನ್ನವ ಅಂತಂದ್ರೆ, ಇಲ್ಲ ನಾನು ಮಕ್ಕೊಂಡು ಎದ್ಮೇಲೆ ತಿಂತೀನಿ ಇಡ್ಲಿನ ಅಂತಂದ್ಲು. ಹಾಗಾಗಿ ಬಿಟ್ಟೆ. ಈಗ ನೋಡ್ಬೋದು ನಾನು ಇದನ್ನು ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ನೆ. ಮತ್ತು ಫಸ್ಟು ಇಡ್ಲಿಗೆ ಇಟ್ಬಿಟ್ರಾಯ್ತು ಅಂಥೇಳಿ ಇಡ್ಲಿ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಚಿದೆ. ಎಣ್ಣೆ ಹಚ್ಚಿಬಿಟ್ಟು ಹಿಟ್ಟನ್ನು ಹಾಕಾಕತ್ತೀನಿ. ಪ್ರತಿ ಸಲ ಇಡ್ಲಿ ಮಾಡಿದಾಗ ಹೇಳ್ತಾನೆ ಇರ್ತೀನಿ, ನಮ್ಮದು ಇಡ್ಲಿ ಪ್ಲೇಟು ತುಂಬ ಚಿಕ್ಕವು, ಆಳ ಜಾಸ್ತಿ ಇಲ್ಲ.
ಚಿಕ್ಕ ಚಿಕ್ಕದಾಗಿ ಬರ್ತಾವೆ. ಒಂದು ಐದು ಇಡ್ಲಿ ತಿಂದ್ರೂ ತಿಂದಂಗೆ ಆಗಲ್ಲ, ಅಷ್ಟು ಚಿಕ್ಕ ಚಿಕ್ಕದಾಗೆ ಬರ್ತಾವೆ. ನೋಡೋಣ, ಕಾಲ ಕೂಡಿ ಬಂದಾಗ ಅದನ್ನು ನಾನು ಎಕ್ಸ್ಚೇಂಜ್ ಮಾಡಬೇಕು ಇಡ್ಲಿ ಪಾತ್ರೆನ. ಅಂದರೆ ಒಂದು ನಾಲ್ಕು ಅಥವಾ ಒಂದು ಮೂರು ಇಡ್ಲಿ ತಿಂದ್ಬಿಟ್ರೆ ಹೊಟ್ಟೆ ತುಂಬಿಡಬೇಕು, ಹಂಗಿರ್ಬೇಕು ಇಡ್ಲಿ ಪಾತ್ರೆ ಇದ್ರೆ. ಇದು ಭಾಳ ಚಿಕ್ಕ ಚಿಕ್ಕ ಆಕ್ಕವು. ಈಗೇನು ಅಷ್ಟೊಂದು ಏನು ಪ್ರಾಬ್ಲಮ್ ಇಲ್ಲ ಬಿಡ್ರಿ, ಎಕ್ಸ್ಚೇಂಜ್ ಮಾಡೋವಂಥ ಅವಶ್ಯಕತೆಯೂ ಇಲ್ಲ ಅದನ್ನು. ಯಾಕಂದ್ರೆ ಒಂದು ಮೂರು ತಿನ್ನೋರು ಒಂದು ನಾಲ್ಕೈದು ತಿಂತೀವಿ ಅಷ್ಟೇ, ಹೆಚ್ಚು ಕಡಿಮೆ ಆಕೈತಿ. ಈಗ ಇಡ್ಲಿಗಿಟ್ಟೆ, ಇಡ್ಲಿಗಿಟ್ಬಿಟ್ಟು ಶೇಂಗಾ ಕಾಳು ಹುರಿದಿದ್ದು ನೋಡಿರಿ, ಅದನ್ನು ಕ್ಲೀನ್ ಮಾಡಾಕತ್ತೀನಿ, ಸಿಪ್ಪೆ ಎಲ್ಲ ತೆಗಿಯಾಕತ್ತೀನಿ ನಾನು ಮ್ಯಾಗಿಂದು. ಅಷ್ಟರೊಳಗೆ ನಮ್ಮ ಮನೆಯವರು ಜಳಕಕ್ಕೆ ಹೋದ್ರು, ನನಗೆ ಕಾಯಿ ತುರಿದು ಕಾಯಿನ ತುರಿದ್ಬಿಟ್ಟು ಕೊಟ್ಟರು. ಪಾತ್ರೆ ತೊಳೆದ್ರು, ಪಾತ್ರೆ ತೊಳೆದು ಕಾಯಿ ತುರಿದು ಇದಕ್ಕೆ ಹೋದರು, ಸ್ನಾನಕ್ಕೆ ಹೋಗ್ಯಾರ. ಈಗ ಅವ್ರು ಸ್ನಾನ ಮಾಡ್ಕೊಂಬರ್ರಿ, ನಾನು idli chatney ಮತ್ತು ಚಹಾ ಎಲ್ಲ ರೆಡಿ ಮಾಡಬೇಕಾಗತ್ತೆ ನೋಡಿರಿ. ಈಗ ಚಟ್ನಿ ಇಡ್ಲಿ ಕೂಗಾಕತ್ತಿತ್ತು, ಅದು ವಿಜಲ್ ಐತಿ. ನೀರು ಖಾಲಿ ಆತಂದ್ರೆ ಅದು ಬಂದು ಬಾ ಬಂದು ಆಗ್ಬಿಡುತ್ತೆ, ಗೊತ್ತಾಗುತ್ತೆ ಫ್ರೆಂಡ್ಸ್. ಒಂದು ನಾನು ಟೈಮ್ ಹಚ್ಚಿರ್ತೀನಿ, ಟೈಮ್ ಹಚ್ಬೇಕಂತಲೇ ಏನಿಲ್ಲ, ನೋಡಿದ್ರೇ ಗೊತ್ತಾಗುತ್ತೆ ಇಡ್ಲಿ ಬೆಂದಿದಾವ ಇಲ್ಲ ಅನ್ನೋದು. ಇವಾಗ ಅವಾಗೆಲ್ಲ ಗೊತ್ತಾಗ್ತಿದ್ದಿಲ್ಲ, ಟೈಮ್ ಹಚ್ಚೋದು ಆ ಥರ ಮಾಡ್ತಿದ್ದೆ ಫಸ್ಟ್ ಫಸ್ಟಿಗೆ. ಈಗೆಲ್ಲ ಗೊತ್ತಾಗ್ಬಿಡುತ್ತೆ ಇಡ್ಲಿ ಬೆಂದಿದಾವೋ ಇಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ನೋಡ್ತೀನಿ, ನೋಡಿಬಿಟ್ಟು ಬೆಂದಿಲ್ಲ ಅಂದರೆ ಇನ್ನೊಂದು ಐದು ನಿಮಿಷ ಬಿಟ್ಟಿರ್ತೀನಿ. ಮತ್ತೇನಂದರೆ ಒಂದು ಹತ್ತು ನಿಮಿಷ ಜೋರು ಉರಿಯಲ್ಲಿ ಬೇಯಿಸ್ತೀನಿ, ಆಮೇಲೆ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ. ಆವಾಗ ಇಡ್ಲಿ ನೀಟಾಗಿ ಬೆಂದು ಚೆನ್ನಾಗಿ ಬರ್ತವೆ ಸಾಫ್ಟಾಗಿ. ನೀವು ಕೂಡ ಹಿಂಗೆ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿರಿ, ಚಟ್ನಿಗೆ ಕಾಯಿ ತುರಿ ಹಾಕ್ಕೊಂಡಿನಿ ಮತ್ತು ಶೇಂಗಾ ಕಾಳು ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊತೀನಿ. ಜೀರಿಗೆ, ಬೆಳ್ಳುಳ್ಳಿ, ಕಾಯಿ ತುರಿ ಮತ್ತು ಶೇಂಗಾ, ಆಮೇಲೆ ಕಲ್ಲು ಉಪ್ಪು ಹಾಕ್ಕೊತೀನಿ, ಆಮೇಲೆ ಪುಟಾಣಿನೂ ಕೂಡ ಹಾಕ್ಕೊತೀನಿ ಫ್ರೆಂಡ್ಸ್. ಇನ್ನು ಹಸಿಮೆಣ್ಸಿನ್ಕಾಯಿ ಅಂತೂ ನಾನು ಹಂಗೆ ಹಾಕಲ್ಲ, ಯಾವಾಗಲೂ ಚಟ್ನಿ ಮಾಡಿದೆ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಚಟ್ನಿಗೆ ಹಾಕ್ಕೊತೀನಿ. ಆವಾಗ ಚಟ್ನಿ ಚೆನ್ನಾಗಿ ಬರ್ತೈತಿ, ರುಚಿಯಾಗಿ ಬರ್ತೈತಿ. ಹಸಿದ ಹಾಕಿದ್ರೆ ಅದೇನೋ ಒಂಥರ ಹಸಿ ಕಗ್ಗು ಸ್ಮೆಲ್ಲು ಆ ಥರ ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಹಾಕಿಬಿಟ್ರೆ ಮಸ್ತ್ ಇರ್ತೈತಿ ಟೇಸ್ಟು, ಘಮನೂ ಕೂಡ ಅಷ್ಟು ಘಮ ಘಮ ಅಂತಿರ್ತೈತಿ ಚಟ್ನಿ. ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನೂ ಸಹ ಹಾಕಿರ್ತೀನಿ. ಹಾಕಿಬಿಟ್ಟು ಶೇಂಗಾನೂ ಹಾಕಿನಿ. ಈಗ ನೋಡಿರಿ ಪುಟಾಣಿನೂ ಹಾಕಾಕತ್ತೀನಿ. ಆ ಪುಟಾಣಿ ಮತ್ತು ಶೇಂಗಾ ಎರಡೂ ಹಾಕಿದ್ರೆ ಚಟ್ನಿ ಸೂಪರಾಗಿರುತ್ತೆ. ಹೋಟೆಲ್ನಲ್ಲಿ ಮಾಡ್ತಾರೆ ನೋಡಿರಿ, ಅದೇ ರೀತಿಯಾಗೇ ಬರುತ್ತೆ. ನಮ್ಮೂರ ಕಡೆ ಅಂತೂ ಹಿಂಗೆ ಮಾಡ್ತೀವಿ ನಾವಂತೂ ಚಟ್ನಿನ. ಶೇಂಗಾ ಮತ್ತು ಪುಟಾಣಿನೂ ಕೂಡ ಹಾಕ್ತೀವಿ. ಕೆಲವೊಬ್ಬರು ಶೇಂಗಾ ಮಾತ್ರ ಹಾಕ್ತಾರೆ, ಇನ್ನು ಕೆಲವೊಬ್ಬರು ಪುಟಾಣಿ ಮಾತ್ರ ಹಾಕ್ತಾರೆ ಕಾಯಿ ಜೊತೆಗೆ. ಶೇಂಗಾ ಮತ್ತು ಪುಟಾಣಿ ಹಾಕುವಂಥ ಉದ್ದೇಶ ಏನಪ್ಪ ಅಂದರೆ, ಚಟ್ನಿ ಜಾಸ್ತಿಯಾಗಿ ಆಗಲಿ, ಈಡಾಗಲಿ, ಎಲ್ಲರಿಗೂ ಸಾಕಾಗೋಷ್ಟು ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಶೇಂಗಾ ಮತ್ತು ಪುಟಾಣಿನ ಹಾಕ್ತೀವಿ. ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ ಚಟ್ನಿದು. ಆಮೇಲೆ ಬಾಕ್ಸಿಗೆಲ್ಲ ಕೊಟ್ಟು ಕಳಿಸ್ತೀವಲ್ಲ, ಜಾಸ್ತಿ ಬೇಕಾಗುತ್ತೆ ಚಟ್ನಿ. ಹಾಗಾಗಿ ಈಗ ನೋಡಿರಿ ಎಲ್ಲನೂ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ.
ಚಟ್ನಿನ ರುಬ್ಬಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಹಂಗೆ ಇಲ್ಲಿ ಒಲೆ ಮೇಲೆ ಇಡ್ಲಿನೂ ಕೂಡ ರೆಡಿ ಆಗ್ತಾಯಿದ್ವು. ಒಂದು ಇಪ್ಪತ್ನಾಲ್ಕು ಇಡ್ಲಿ ಬರ್ತಾವೆ ಫ್ರೆಂಡ್ಸ್ ಇದ್ರೊಳಗೆ. ಬಟ್ ಅಷ್ಟು ಇಪ್ಪತ್ನಾಲ್ಕು ಬಂದ್ರೂ ಒಂದು ಮೂರು ಮಂದಿಗೆ ಹಾಕವು ಅಷ್ಟೇ. ಚಿಕ್ಕ ಚಿಕ್ಕದಾವಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಒಂದು ಮೂರು ಜನಕ್ಕೆ ಒಂದು ಟೈಮಿಗೆ ಆಗುತ್ತೆ ಅಷ್ಟೇ. ಈಗ ನೋಡ್ಬೋದು ಫ್ರೆಂಡ್ಸು, ಚಟ್ನಿ ರುಬ್ಬಿದೆ. ರುಬ್ಬಿದ ಮೇಲೆ ಈಗ ಚಟ್ನಿಗೆ ಒಗ್ಗರಣೆ ಕೊಡಬೇಕಲ್ಲ, ಹಂಗಾಗಿ ಒಂದು ಚಿಕ್ಕದು ಸ್ಟೀಲ್ ಕಡಾಯಿಗಿನ ಇಟ್ಕೊಳಕತ್ತೀನಿ. ಒಂದು ಸ್ವಲ್ಪ ಧೂಳ ಪಾಳ ಕುಂತಿರ್ತೈತೆ ನೋಡಿರಿ, ಹಾಗಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಅದಕ್ಕೀಗ ಒಂದು ಒಂದು ಸ್ಪೂನ್ ಮಾತ್ರ ಹಾಕ್ಕೊತೀನಿ. ಎಣ್ಣೆನ ಏನು ಜಾಸ್ತಿ ಹಾಕ್ಕೊಳೋ ಅವಶ್ಯಕತೆ ಇರಲ್ಲ ಒಗ್ಗರಣೆಗೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕಿ ಈಗ ಒಲೆ ಹತ್ತಿಸಾಕತ್ತೀನಿ. ಅದು ತಳ ಒಂದು ಸ್ವಲ್ಪ ತೆಳ್ಳಗಿರೋದ್ರಿಂದ ಬೇಗ ಬೇಗ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕಾದ್ಬಿಡುತ್ತಾ ಎಲ್ಲ ಹೊತ್ತು ಹೋಗ್ಬಿಡ್ತೈತಿ. ಹಾಗಾಗಿ ನಾನು ಮರ್ತು ಬಿಟ್ಟಿದ್ದೆ, ಏನಪ್ಪ ಅಂದರೆ ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ತಂದು ಇಟ್ಕೋಬೇಕಾಗಿತ್ತು. ನಾನು ಮರ್ತುಬಿಟ್ಟು ಹಂಗೆ ಒಲೆ ಹಚ್ಚಿ ಎಣ್ಣೆ ಹಾಕಿಟ್ಬಿಟ್ಟೆ. ಅಷ್ಟೊಂದು ಏನು ಕಾದಿದ್ದಿಲ್ಲ, ಮತ್ತು ಪಟಕ್ಕನ ತೊಗೊಂಬಂದಕ್ಕಿನ ಹಾಕಿದೆ. ಇಲ್ಲಿ ನೋಡ್ಬೋದು ಪಕ್ಕಕ್ಕೆ ನಾನು ಇಡ್ಲಿಗೆ ಇಟ್ಟಿದ್ದು ನೋಡಿರಿ. ಇಡ್ಲಿದು ನಾಲ್ಕು ಪ್ಲೇಟನ್ನು ತೆಗೆದಿಟ್ಟಿದ್ದೀನಿ, ಇನ್ನೆರಡು ಪ್ಲೇಟು ಅದ್ರೊಳಗೆ ಇಟ್ಟೀನಿ, ಬೆ ಬಿಸಿಯಾಗಿರ್ತಾವೆ ಅಂತ ಹೇಳ್ಬಿಟ್ಟು. ಈ ಥರ ನಾವು ಒಂದು ಐದು ನಿಮಿಷ ತೆಗೆದಿಟ್ವಿ ಅಂತಂದ್ರೆ ಇಡ್ಲಿ ಒಂದು ಚೂರು ತಳಕ್ಕೆ ಹಚ್ಕೊ ಹತ್ಕೊಳಂಗಿಲ್ಲ, ಮತ್ತು ನೀಟಾಗಿ ಬರ್ತಾವೆ ಫ್ರೆಂಡ್ಸು. ಆಗಿಂದಾಗ ನಾವು ಇಡ್ಲಿ ತೆಗೆದ ತಕ್ಷಣ ತೆಗಿಯಕ್ಕೆ ಹೋದ್ವಿ ಅಂದ್ರೆ ಅವು ನೀಟಾಗಿ ಬರೋಂಗಿಲ್ಲ, ಎಲ್ಲ ಅಂಟ್ಕೊಂಡಂಗಾಗಿ ಇದಾಗ್ಬಿಡ್ತಾವೆ, ಶೇಪ ಹೋಗಿಬಿಡುತ್ತೆ ಅದ್ರದ್ದು ಇಡ್ಲಿ ಶೇಪು. ಹಾಗಾಗಿ ನಾನು ತೆಗೆದು ಒಂದು ಐದು ನಿಮಿಷ ಬಿಟ್ಟಿರ್ತೀನಿ, ಆಮೇಲೆ ತೆಗೆದು ನೋಡ್ತಿ ನೋಡಿದರೆ ಎಷ್ಟು ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ನೋಡಿರಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಜನ ವಿಡಿಯೋ ನೋಡೋದನ್ನು ಕಡಿಮೆ ಮಾಡಿದ್ದೀರಿ, ಪ್ರತಿದಿನವೂ ಹೇಳ್ತೀನಿ. ನೋಡೋರು ನೋಡ್ತೀರಿ, ಲೈಕ್ ಮಾಡೋರು ಲೈಕ್ ಮಾಡ್ತೀರಿ. ಖುಷಿ ಆಗುತ್ತಾ ಇಷ್ಟು ಜನನಾದ್ರೂ ನೋಡ್ತಾರಲ್ಲ ಬಿಡು ಅಂತಂದು. ನಂದರ ಏನು ಅಷ್ಟು ಇದು ಇರಂಗಿಲ್ಲಲ್ಲ, ಹೊರಗಡೆ ಹೋಗೋದು ಬರೋದು ಅಷ್ಟಕ್ಕೆ ವಿಡಿಯೋದಲ್ಲಿ ತೋರಿಸೋದಿಲ್ಲ, ಮನೆಯಿಂದ ಮಾಡೋದು ತಿನ್ನೋದು ತೋರಿಸ್ತೀನಲ್ಲ, ಅದನ್ನೇ ಇಷ್ಟಪಟ್ಟು ನೋಡ್ತೀರಿ. ಮತ್ತು ಈಗ ನಂಬರ್ ಕೊಟ್ಟಿದ್ದೀನಿ, ಫೋನು ಕೂಡ ಮಾಡಿ ಮಾತಾಡ್ತೀರಿ. ಪ್ರತಿಯೊಬ್ಬರು ಫೋನ್ ಮಾತು ಮಾಡಿದಾಗ ಬರೀ ನಮ್ಮ ನವ್ಯನ ಕೇಳ್ತೀರಿ, ನಮ್ಮ ನವ್ಯ ಅಂದ್ರೆ ಭಾಳ ಇಷ್ಟ ಅಂತಲೇ ಹೇಳ್ತೀರಿ. ಖುಷಿ ಆಗುತ್ತೆ. ಆಕಿಗೋಸ್ಕರ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಲ್ಲ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸು. ಹಾಗೆ ನಾನು ಬಿಸ್ನೆಸ್ಗೂ ಕೂಡ ನಿಮ್ಮ ಸಪೋರ್ಟ್ ಕೊಡಿರಿ ಅಂತ ಕೇಳ್ಕೊತೀನಿ. ಬಿಸ್ನೆಸ್ಸು ಸ್ಟಾರ್ಟ್ ಮಾಡೀನಿ, ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಾನು ಬಿಸ್ನೆಸ್ ಮಾಡೋಕೆ ಒಂದು ದಾರಿ ಆಗುತ್ತೆ ಫ್ರೆಂಡ್ಸು. ನಿಮಗೇನಾದರೂ ಸೀರೆಗಳು ಬೇಕು ಅಂದ್ರೆ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಶಾರ್ಟ್ ವಿಡಿಯೋದಲ್ಲಿ. ಮತ್ತು ಇವತ್ತೂ ಹಾಕಿದ್ದೀನಿ, ನಿನ್ನೆನೂ ಕೂಡ ಹಾಕಿದ್ದೀನಿ. ಕಾಟನ್ ಸೀರೆ, ಸೆಮಿ ಸಿಲ್ಕ್ ಸ್ಯಾರಿನೂ ಕೂಡ ಶೇರ್ ಮಾಡ್ಕೊಂಡಿನಿ. ಆಮೇಲೆ ಇದು ಸೆಮಿ ಕ್ರೇಪ್ ಸಿಲ್ಕು ಅವನು ಕೂಡ ಶೇರ್ ಮಾಡ್ಕೊಂಡಿನಿ. ನಿಮ್ಗೆ ಯಾರಿಗಾದರೂ ಸೀರೆಗಳು ಬೇಕು ಹಬ್ಬಕ್ಕೆ ಅಂತಂದ್ರೆ, ಇವಾಗ ದಸರಾ ಹಬ್ಬಕ್ಕಂತೂ ಸೀರೆಗಳನ್ನು ಕಲರ್ ಕಲರ್ ಒಂದೊಂದು ದಿನ ಒಂದೊಂದು ಕಲರ್ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಿರ್ತೀರಿ. ಹಾಗಾಗಿ ನಿಮಗೆ ಯಾರಿಗಾದರೂ ಸೀರೆಗಳು ಬೇಕು ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿರಿ.
ನಂಬರ್ ಕೊಡ್ತೀನಿ. ಆಮೇಲೆ ನೀವು ನನ್ನ ಸೀರೆಗಳ ಪೋಸ್ಟು ಪೋಸ್ಟ್ನಲ್ಲಿ ನೋಡ್ಬೋದು. ಪೋಸ್ಟಲ್ಲಿ ಫೋಟೋನು ಕೂಡ ಹಾಕಿರ್ತೀನಿ, ಆಮೇಲೆ ಶಾರ್ಟ್ ವಿಡಿಯೋದಲ್ಲಿನೂ ಹಾಕಿರ್ತೀನಿ ಮತ್ತು ಲಾಂಗ್ ವಿಡಿಯೋದಲ್ಲಿನೂ ಹಾಕಿರ್ತೀನಿ ಒಂದೊಂದು ದಿವಸ. ನೋಡಿರಿ, ನೋಡಿ ನಿಮ್ಗೇನಾದರೂ ಬೇಕಂದ್ರೆ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ. ತುಂಬ ಜನ ಸೀರೆ ಬಿಸ್ನೆಸ್ ಮಾಡಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ. ಹಂಗೆ ನಮಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಆಮೇಲೆ ಫುಡ್ ಬಿಸ್ನೆಸ್ಸು ಕೂಡ ಸ್ಟಾರ್ಟ್ ಮಾಡ್ಕೊಂಡೀನಿ. ನೀವು ಯಾರಾದರೂ ನನಗೆ ಆರ್ಡ್ರ್ ಕೊಟ್ಟರೆ ನಾನು ನಿಮ್ಗೆ ಎಲ್ಲನೂ ಮಾಡಿ ಕಳಿಸ್ತೀನಿ. ನಿಮ್ಗೆ ಏನೇನು ಬೇಕೋ ಅದು, ಡ್ರೈ ಫ್ರೂಟ್ಸ್ ಲಡ್ಡು ಮತ್ತು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆಮೇಲೆ ನಮ್ಮ ಕಡೆ ಮಾಡುವಂಥ ಹೋಳಿಗೆಗಳು, ಶೇಂಗಾ ಹೋಳ್ಗೆ, ಆಮೇಲೆ ಕರ್ಚಿಕಾಯಿ, ಈ ಥರದ್ದು ಏನಾದರೂ ಬೇಕು ನಿಮ್ಗೆ ಅಂದ್ರೆ ಶೇಂಗಾದ ಉಂಡೆ, ಎಳ್ಳುಂಡೆ ಮತ್ತು ಇನ್ನೂ ನಾನಾ ಥರದ ಉಂಡೆಗಳು ಮಾಡ್ತೀವಿ ನಾವು, ಕಡ್ಲೆ ಉಂಡೆ, ಈ ಥರ ಅವೆಲ್ಲ ಬೇಕು ನಿಮ್ಗೆ, ಶೇಂಗಾ ಚಟ್ನಿ ಪುಡಿ ಇವೆಲ್ಲ ಬೇಕು ಅಂದರೆ ಕಮೆಂಟ್ ಮಾಡಿರಿ. ಮತ್ತು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಕೊಡ್ಬೋದು ಫ್ರೆಂಡ್ಸು. ಈಗ ಚಟ್ನಿ ರೆಡಿ ಆಯಿತು ನೋಡಿರಿ. ಚಟ್ನಿ ರೆಡಿ ಆದಮೇಲೆ ಈಗ ನೋಡಿರಿ ಇಡ್ಲಿನ ತೆಗಿತಾ ಇದ್ದೀನಿ. ಎಷ್ಟು ನೀಟಾಗಿ ಬರ್ತಾ ಇದ್ದಾವೆ. ಒಬ್ಬರು ಹೇಳಿದರು, ಒಂದು ಬಟ್ಲದಲ್ಲಿ ನೀರು ಹಾಕ್ಕೊಂಡು ಚಮಚದಲ್ಲಿ ನೀರಲ್ಲಿ ಅದ್ದಿ ಬಿಟ್ಟು ತೆಗೆದ್ರೆ ಚೆನ್ನಾಗಿ ಬರ್ತಾವೆ ಇಡ್ಲಿ ಅಂತ ಹೇಳಿದರು. ನಾನು ಡೈರೆಕ್ಟಾಗಿನೇ ತೆಗಿತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದವು. ಟೈಮ್ ಇತ್ತು ಅಂದರೆ ಈ ರೀತಿ ಐದು ನಿಮಿಷ ಬಿಟ್ಟು ನಾವು ತೆಗೆದ್ರೆ ನೀಟಾಗಿ ಬರ್ತಾವೆ ನೋಡಿರಿ, ಹೌದಾ? ಅದಕ್ಕೆ ಬೇಗ ಎದ್ದು ಬೇಗ ಮಾಡಿದ್ವಿ ಅಂದರೆ ಈ ರೀತಿ ನೀಟಾಗಿ ಎಲ್ಲದು ಸರಾಗವಾಗಿ ಮನೆ ಕೆಲಸಗಳು ಆಕ್ಕವು. ಅದೇ ನಾವು ಲೇಟಾಗಿ ಎದ್ದು ಅವಸರ ಅವಸರ ಮಾಡೋಕೆ ಹೋದ್ರೆ ಎಲ್ಲ ಕೆಲಸನೂ ಕೆಟ್ಟೋಗುತ್ತೆ ಮತ್ತು ನಾವು ಮಾಡುವಂಥ ಅಡಿಗೆ ತಿಂಡಿಗಳು ಎಲ್ಲನೂ ಕೆಟ್ಟು ಹೋಗ್ತವೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು, ತೆಳ್ಳಗೆ ಆಕ್ಕವು ಭಾಳ. ಅದೇ ಹೇಳಿದ್ನಲ್ಲ, ಇಡ್ಲಿ ಪಾತ್ರೆದು ಆಳ ತುಂಬ ಚಿಕ್ಕದು, ಹಾಗಾಗಿ.
ಚೆನ್ನಾಗಾಯ್ತು. ಹ್ಞೂ ಹ್ಞೂ
ಉಪ್ಪು ಖಾರ ಆಗೈತೆ ಚಟ್ನಿ, ಮಸ್ತ್ ಆಗೈತಲ್ಲ.
ಹ್ಞೂ
ಬಾಯ್ ಮಾಡ.
ಬಾಯ್. ಹ್ಞೂ ಆಫೀಸಿಗೆ ಹೋಗಿ ಬರ್ತೀನಿ. ಅವ್ವ. ಹ್ಞೂ ಆಫೀಸ್ಗೆ ಹೋಗಿ ಬರ್ಲಾ?
ನಾನು ನೋಡ್ತಾ
ಹೊರಗೆ ಕರ್ಕೊಂಡು ಹೋಗ್ತಾಳೆ. ಹ್ಞೂ
ಬಾಯ್ ಅನ್ಬೇಕು, ಬಾಯ್.
ಬಾಯ್ ಬಾಯ್ ಬಾಯ್.
I I I I ಪಾಪ.
ಆಫೀಸಿಗೆ ಬರ್ತೀನ? ಹಾಂ,
ಕರ್ಕೊಂಡು ಹೋಗತ್ತವಳು.
ಆಫೀಸಿಗೆ ಬಾ, ಹೋಗುಂಬ ಆಫೀಸ್ಗೆ. ಹ್ಞೂ,
ಆ ನಾ ಬರಲ್ಲವ, ನೀವು ಹೋಗು. ನನ್ನ ಯಾಕೆ ನೋಡ್ತಿದ್ದೆ?
ನಾ ಆಫೀಸಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಬರ್ತೀನಿ, ಬರ್ಲ್ಯಾ?
ನಾನು ನೋಡ್ತಾಳ, ಬರೋಳಲ್ಲ ಈಕಿ, ಕರ್ಕೊಂಡು ಹೋಗೋಳು ಅಂತಂದು. ಆಕಿಗೆ ನಾ ಬಂದ್ರೆ ಕನ್ಫರ್ಮ್.
ಹ್ಞೂ, ಕರ್ಕೊಂಬ ಹೊರಗೆ
ನಡಿ, ಹ್ಞೂ ನಡಿ ನಡಿ.
ಹಿಡ್ಕೊ.
ಹ್ಞೂ ನೋಡಿರಿ, ನಮ್ಮ ಮನೆಯವ್ರು ಹೋದ್ರು ಆಫೀಸ್ಗೆ. ಅವ್ರು ಹೋದ್ಮೇಲೆ ಇವರು ವಿಡಿಯೋನ ಮತ್ತು ಫೋಟೋಸ್ ಕಳಿಸಿದ್ರು ಸೀರೆದ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಿನ್ನೆನೇ ಕಳಿಸಿದ್ರು, ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಬಟ್ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಕಾಟನ್ ಸೀರೆನ ತೋರಿಸ್ತಾ ಇದ್ದೀನಿ. ನಮ್ಮ ಹುಬ್ಬಳ್ಳಿ, ಧಾರವಾಡ, ನಮ್ಮ ಉತ್ತರ ಕರ್ನಾಟಕದ ಸೈಡು ಜನ ಜಾಸ್ತಿ ಇದನ್ನು ಈ ಸೀರೆಗಳನ್ನ ಹಾಕ್ಕೊತಾರೆ. ನಮ್ಮ ಅಜ್ಜಿಗಳೆಲ್ಲ ಈ ಥರದ ಸೀರೆನ ಹಾಕ್ಕೊತಿದ್ರು. ಮತ್ತು ಇವಾಗೆಲ್ಲ ಟ್ರೆಂಡ್ ಅಂತ ಹೇಳಿಬಿಟ್ಟು ಕೆಲವೊಬ್ಬರು ಚೆನ್ನಾಗಿ ರೆಡಿಯಾಗಿ ಈ ಥರ ಸೀರೆಗಳನ್ನು ಉಟ್ಕೊತಾರೆ. ನೋಡಿರಿ ಎಷ್ಟು ಚೆನ್ನಾಗದವು ಕಾಟನ್ ಸೀರೆ ಇವು ಎಲ್ಲ. ಕಾಟನ್ ಹ್ಯಾಂಡ್ಲೂಮ್ ಸಾರಿ ಇವು, ಕಾಟನ್ ತುಂಬ ಚೆನ್ನಾಗಿ ಬರ್ತವೆ ನೋಡಿರಿ. ಈ ಥರ ಕ ಸೀರೆಗಳಲ್ಲಿ ಒಂದು ಎರಡು ಮೂರು ಕಲರನ್ನು ಅವರು ನನ್ನ ಜೊತೆ ಶೇರ್ ಮಾಡ್ಕೊಂಡ್ರ ಫೋಟೋಸ್. ಇದು ಪರ್ಪಲ್ ಕಲರು ಮತ್ತು ಇದು ಒಂದು ರೆಡ್ ಕಲರ್ ಬಂದೈತಿ ಫ್ರೆಂಡ್ಸ್. ತುಂಬ ಚೆನ್ನಾಗದವು. ನಿಮ್ಗೆ ಯಾರಿಗಾದರೂ ಬೇಕು ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಈ ಸೀರೆ ಬಂದು ತುಂಬ ಚೆನ್ನಾಗೈತಿ, ಕಲರು ಕೂಡ ಕಾಂಬಿನೇಷನು. ಇದು ಸೆಮಿ ಸಿಲ್ಕ್ ಸ್ಯಾರಿ ಫ್ರೆಂಡ್ಸ್. ಇದ್ರದ್ದು ಕಾಂಟ್ರಾಸ್ಟ್ ಬ್ಲೌಸು ಕೂಡ ಇರುತ್ತೆ. ಇದ್ರದ್ದು ಪ್ರೈಸ್ ಬಂದು ತೌಸಂಡ್ ರುಪೀಸ್ ಮತ್ತು ಫ್ರೀ ಚಿಪ್ ಶಿಪ್ಪಿಂಗ್ ಇರುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. ಬೇಕು ಅಂದವರು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಈ ನಿಮಗೆ ಈ ಸೀರೆನ ನಿಮ್ಮದಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಲರ್ ನೋಡಿರಿ ಎಷ್ಟು ಚಂದ ಐತಿ, ಪರ್ಪಲ್ ಕಲರು ಮತ್ತು ಗ್ರೀನ್ ಕಾಂಬಿನೇಷನು ಸಖತ್ತಾಗೈತಿ ಫ್ರೆಂಡ್ಸ್ ಸೀರೆ ಮಾತ್ರ. ದಡಿನೂ ಕೂಡ ನೋಡಿರಿ, ಟೆಂಪಲ್ ಬಾರ್ಡರ್ ಅಂತಾರಲ್ಲ ಆ ಥರ ಐತಿ, ಚೆನ್ನಾಗೈತಿ. ನಿಮ್ಗೆ ಬೇಕಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಈ ಸೀರೆನ ಆರ್ಡ್ರ್ ಮಾಡಿಕೊಡ್ತೀನಿ. ಮಸ್ತ್ ಐತಿ. ಒಂದು ಸಾವಿರ ರೂಪಾಯಿ ಅಂದ್ರೆ ಪರವಾಗಿಲ್ಲ ಫ್ರೆಂಡ್ಸು, ಮತ್ತು ಫ್ರೀ ಶಿಪ್ಪಿಂಗು. ಬೇಕಂದವರು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ರಿ. ನೋಡಿರಿ, ಇದರಲ್ಲಿ ಎರಡು ಫೋಟೋ ಕಳಿಸಿದಾರೆ ಅದೇ ಸೀರೆದು, ಮತ್ತು ಇನ್ನೂ ಎರಡು ಕಲರ್ ಸೀರೆನೂ ಕೂಡ ಕಳಿಸಿದ್ದಾರೆ ನೋಡಿರಿ, ಯೆಲ್ಲೋ ಕಲರ್ ಮತ್ತು ಗ್ರೀನ್ ಕಲರ್. ಈ ಸೀರೆಗಳು ಬೇಕು ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಸೀರೆಗಳನ್ನು ತೊಗೊಂಡು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ನಿಮ್ಮಂಥವ್ರಿಗೆ ಪುಣ್ಯ ಬರುತ್ತೆ, ಏನೋ ಒಂದು ನಮಗೂ ಹೆಲ್ಪ್ ಆಗುತ್ತೆ ನೀವು ಸೀರೆಗಳನ್ನ ತಗೊಳ್ಳೋದ್ರಿಂದ. ಇಷ್ಟೇ ಫ್ರೆಂಡ್ಸು, ಸೀರೆ ಬಗ್ಗೆ ಇನ್ನೂ ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ಸಪೋರ್ಟ್ ಮಾಡೋ ಮನಸ್ಸಿದ್ದವರು ಸಪೋರ್ಟ್ ಮಾಡೇ ಮಾಡ್ತೀರಿ. ಈಗ ನೋಡಿರಿ, ಪೂಜೆ ಮಾಡ್ತಾಯಿದ್ದೀನಿ.
ನಮ್ಮ ನಮ್ಮ ಮನೆಯವ್ರು ಹೋದ್ರಲ್ಲ, ಅವ್ರು ಹೋದ್ಮೇಲೆ ನವ್ಯಾಗ ಒಂದೆರಡು ಇಡ್ಲಿ ತಿನ್ನಿಸಿದೆ. ಯಾಕಂದ್ರೆ ಲೇಟ್ ಆಗಿಬಿಡುತ್ತೆ ಪೂಜೆ ಗೀಜೆ ಮಾಡಿ ನಾನು ಆಕೆಗೆ ಉಣಿಸ್ಬೇಕು ಅಂತಂದ್ರೆ. ಅದಕ್ಕೆ ಅವ್ರು ಹೋದ ತಕ್ಷಣ ಆಕೆಗೆ ಒಂದೆರಡು ಇಡ್ಲಿ ತಿನ್ನಿಸಿ ಮನೆ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡ್ಕೊಂಬಂದು ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿ ನಾನು ನಾಷ್ಟ ಮಾಡೋದ್ರೊಳಗೆ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗ್ಬಿಡ್ತೈತಿ. ಒಂದೊಂದು ದಿವಸ ಮನಸ್ಸು ಬಂತು ಅಂದರೆ ಸ್ನಾನ ಮಾಡಿಬಿಟ್ಟು ದೀಪ ಹಚ್ಚಿನ ನಾಷ್ಟ ಮಾಡ್ತೀನಿ. ಒಂದೊಂದು ದಿವಸ ಏನೋ ಗೊತ್ತಿಲ್ಲ, ಎಲ್ಲ ಮನೆಗೆ ಎಲ್ಲ ಕಸ ಗಿಸ ಎಲ್ಲ ಗುಡಿಸಿ ಸ್ವಚ್ಛ ಮಾಡಿಕೊಂಡು ಮುಖ ತೊಳೆದು ನಾಷ್ಟ ಮಾಡ್ಕೊಂಬಿಡ್ತೀನಿ. ಹಸುವಾಗಿರುತ್ತಲ್ಲ ಆ ಟೈಮಲ್ಲಿ. ಹಸುವಾಗಿಲ್ಲ ಅಂತಂದರೆ ಎಷ್ಟೋ ಥರ ಆಗಲಿ ಅದು ನಾನು ಸ್ನಾನ ಮಾಡಿಬಿಟ್ಟು ನಾಷ್ಟ ಮಾಡ್ತೀನಿ. ಇದು ವಿಡಿಯೋ ಬಂದು ಮಂಗಳವಾರ ಅನಿಸುತ್ತೆ ಫ್ರೆಂಡ್ಸ್, ಮ ಅಲ್ಲ ಗುರುವಾರದ್ದು. ನಿನ್ನೆ ಅಷ್ಟೊಂದು ನೆನಪಾಗ್ತಾಯಿಲ್ಲ ನಿನ್ನೆ ವಿಡಿಯೋನ ಫ್ರೆಂಡ್ಸು, ಗುರುವಾರದ್ದು ವಿಡಿಯೋ ಗುರುವಾರದ್ದು ವಿಡಿಯೋ ನೋಡ್ಬೋದು. ದೀಪ ಹಚ್ತಾ ಇದ್ದೀನಿ, ದೇವರಿಗೆ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಎಲ್ಲ ಹೂವು ಎಲ್ಲ ತೆಗೆದೆ ಹಳೆವು. ಇದು ಹಿಂದಿನ ದಿವಸ ಇಟ್ಟಿದ್ದ ಹೂವನ್ನು ಎಲ್ಲ ತೆಗೆದೆ, ಹೂವು ಇದ್ದಿದ್ದಿಲ್ಲ, ಹಂಗೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಮಂಗಳಾರತಿ ಮಾಡಿ ಕೈ ಮುಗಿದು ಬರುವಂಥ ಸ್ತೋತ್ರಗಳನ್ನೆಲ್ಲ ಹೇಳಿ ಪೂಜೆನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಹೂವು ಇದ್ದಾಗ ಹಾಕ್ತೀನಿ, ಹೂವು ಇಲ್ದಾಗ ಸುಮ್ಮನೆ ದೀಪ ಹಚ್ಚಿ ಕೈ ಮುಗಿದ್ಬಿಡ್ತೀನಿ. ದಿನಾಲು ಹೂ ತಂದು ಏರ್ಸೋಕೆ ಆಗಂಗಿಲ್ಲ ನೋಡ್ರಿ, ಹಾಗಾಗಿ ಇದ್ದಾಗ ಶುಕ್ರವಾರ ಮಂಗಳವಾರ ಅಂತೂ ತಪ್ಪಿಸೋದಿಲ್ಲ.
ನೋಡಿರಿ, ಪೂಜೆ ಆಯಿತು, ಪೂಜೆ ಮಾಡಿದೆ, ಎಲ್ಲ ಮುಗಿಸಿದೆ. ನಾವೇ ಅಲ್ಲೇ ನಿಂತಾಳ ಹೊರಗೆ. ನಾನು ಈಗ ನಾಷ್ಟ ಮಾಡಬೇಕು. ಇಡ್ಲಿ ಮಾಡಿದ್ನಲ್ಲ, ಹಾಗಾಗಿ ಇಡ್ಲಿ ತಿನ್ನಬೇಕು. ಒಂದು ನಾಲ್ಕು ಉಳ್ದವು, ಇದು ಎಂಟು ಉಳ್ದವು, ನಾನು ನಾಲ್ಕು ತಿಂತೀನಿ. ಮಿಕ್ಕಿದ್ದು ನಮ್ಮಿತ್ತಾಗ ಉಳಿದ್ರೆ ಇಡ್ತೀನಿ, ಇಲ್ಲಾಂದ್ರೆ ಮಾಡ್ಬೇಕು. ಆಕಿಗೆ ಬಂದಮೇಲೆ ತಿಂತೀನಿ ಅಂತ ಹೇಳೋಗಳ. ಬರ್ರಿ, ಈಗ ನಾಷ್ಟ ಮಾಡ್ತೀನಿ. ನೋಡಿರಿ, ನವ್ಯಾಗ ಆಗ್ಯಲ್ಲಗನ ಎರಡು ತಿನ್ನಿಸಿದ್ದೆ, ಎರಡು ಇಡ್ಲಿ ತಿನ್ನಿಸಿ ನಾನು ಸ್ನಾನಕ್ಕೆ ಹೋಗಿದ್ದೆ. ಯಾಕಂದ್ರೆ ಟೈಮ್ ಆಗುತ್ತಾ, ಮತ್ತೆ ಹಸ್ಕೊಂಡ್ಬಿಡ್ತಾಳೆ ಈಕೆ ಅಂತೇಳಿ. ಹನ್ನೊಂದು ಆಯಿತು ಕರೆಕ್ಟ್. ಚಟ್ ಚಟ್ ಅಂತಾನ ಯಾವ್ದ ಫೋನ್ ಬಂತೀರಿ. ಹಾಂ ಹಾಂ ನಾಷ್ಟ ಮಾಡ್ಬೇಕಂತ ಕುತ್ಕೊಂಡೆ. ಇದು ಅಮೆಜಾನ್ನಲ್ಲಿ ಡೈಪರ್ ಆರ್ಡ್ರ್ ಮಾಡಿದ್ದೆ, ಬಂತು. ನವ್ಯಾಗ ಕೈ ತೊಳ್ಕೊಂಬರ್ತೀನಿ.
ಹ್ಞೂ ಒಂದು ವಾರ ಆಗಿತ್ತು ಅಲ್ಲಿ ಆರ್ಡರ್ ಮಾಡಿ. ಶನಿವಾರನ ಸೋಮವಾರ ಮಾಡಿದ್ದೆ, ಒಂದು ವಾರ ಆಗಿಲ್ಲ ಇನ್ನೂ, ಸೋಮವಾರ ಮಾಡಿದ್ದೆ. ಹಂಗಾಗಿ ಬಂತು. ನಮ್ಮ ಮನೆಯವರು ಇದ್ರಾಗ ತೊಗೊಂಬಂದಿದ್ರು ಮೆಡಿಕಲ್ ಶಾಪ್ನಾಗ ಹೋಗಿ. ಇವನ್ನ ಸಿಕ್ಕಿದ್ದು ಅವ್ರು ತರಿಸಿಟ್ಟಿದ್ರಂತ, ನಾವು ಇಲ್ಲಿ ಮೆಡಿಕಲ್ ಶಾಪ್ನಾಗ ಸಿಗಲ್ಲ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿಕೊಂಡೆ. ಇಲ್ಲಿ ಈಗ ಆರ್ಡರ್ ಆರ್ಡ್ರ್ ಮಾಡೀನಿ, ಮೊನ್ನೆ ಎರಡು ತೊಗೊಂಬಂದಾರ. ಇರಲಿ ಬರ್ತಾವಲ್ಲ ಅವೇನು ಕೆಡವಲ್ಲ ಅಂಥೇಳಿ ಬಂದಿತ್ತು, ತೊಗೊಂಡೆ, ತೊಗೊಂಬಂದೆ ನೋಡಿರಿ. ಇಡ್ಲಿ ಬಿಸಿ ಬಿಸಿ ಇದ್ದಾಗ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದ್ವು. ಈಗ ಆರ್ಬಿಟ್ಟ. ಈಗ ಎರಡು ಇಡ್ಲಿ ತಿನ್ನಿಸೇ ನಾನು ಜಳಕ ಮಾಡಕ್ಕೆ ಹೋದೆ. ಮತ್ತು ಟೈಮ್ ಆಗುತ್ತಲ್ಲ, ಹಸ್ಕೊಂಡ್ಬಿಡ್ತಾಳೆ, ಕಿರ್ಚಾಡೋದು ಅಳೋದು ಮಾಡ್ತಾಳೆ. ಅದಕ್ಕೆ ತಿನ್ನಿಸ್ಬಿಟ್ಟು ಹೋದ್ರಾತಂತ ತಿನ್ನಿಸೇ ಹೋಗಿದ್ದೆ. ಎಸ್ ಸೈಜು ಒಟ್ಟ ಲೀಕೇಜ್ ಆಗಲ್ಲ. ಎಮ್ ಸೈಜ್ ಎಸ್ ಸೈಜ್ ಸಿಗ್ಲಾರ್ದಾಗ ಎಮ್ ಸೈಜ್ ತರ್ತೀವಿ ನೋಡ್ರಿ, ಸುಮ್ಮನೆ ಹಾಕಿನೂ ವೇಸ್ಟ್ ಆಗ್ಬಿಡ್ತಾವೆ, ಲೀಕೇಜ್ ಆಗ್ಬಿಡ್ತಿರ್ತಾವೆ. ಬಟ್ ಇವು ಚಲೋ ಅದಾವೆ ಎಸ್ ಸೈಜು. ಹ್ಞೂ ತಿಂದಾವಲ್ಲ, ಅದಕ್ಕೆ ಬಾಯಿ ತೆಗಿತಾ ಇಲ್ಲ ಬೇಗ ಬೇಗ. ಹ್ಞೂ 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 ಹಾಯ್ ಮಾಡು, ಹಾಯ್ ಹಾಯ್ ಅಣ್ಣ.
ಯಾವಾಗೈತಿ ಒಂದು ಬರ್ಡೇ?
ಲೈಟ್ ಹಾಕಿ ನಮಿತಾ, ಇಲ್ಲಾಂದ್ರೆ ಪಡ್ದೆ ತೆಗಿ ಕತ್ಲಾಗತ್ತ.
ಅಲ್ಲ, ಒಂದು ಬರ್ಡೇ ಯಾವಾಗೈತಿ?
ಹದಿಮೂರು. ಇವತ್ತೆಷ್ಟು ತಾರೀಕು?
ಹನ್ನೊಂದು.
ಹನ್ನೊಂದು, ಇನ್ನು ಎರಡು ದಿನ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಯಕ್ಷಿತ್ ಬಂದಾನ. ಎದಕ್ಕೆ ಬಂದಾನಂದ್ರೆ ಖಾಲಿ ಪರಾಟಿಗೆ ಬಂದಾನ. ಅವ್ರವ್ವ, ಅವರಪ್ಪ, ಅವ್ರ ಅಣ್ಣ ಬಟ್ಟೆ ತರಕ್ಕೆ ಹೋಗ್ಯಾರ. ಇವಂಗ ಯಕ್ಷಿ ಬರ್ತಡೇ ಐತಿ ಹದಿಮೂರಕ್ಕೆ, ಅದಕ್ಕೆ. ಐ
ಬಾ ಬಾ ಬಾ, ಬನ್ನಿ ಬನ್ನಿ ಎಲ್ಲರೂ ನನ್ನ ಬರ್ಡೇಗೆ.
ನಾನಂದ್ರೆ ಅಷ್ಟು ಇಷ್ಟ ಆಗಲ್ಲ, ಅವ್ರ ಅಕ್ಕ ಅಂದ್ರೆ ಭಾಳ ಇಷ್ಟ. ಅದ ಆಕಿ ನೋಡಿ ನಗ್ತಾನ. ಹಾಯ್ ಮಾಡಪ್ಪ, ಹಾಯ್ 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 ಮಾಡು ಜೋರಾಗಿ, ಬಾಯ್ ಹೇಳು. ಹಾಯ್.
ಟಟ್ಟಾ ಟಟ್ಟಾ.
ಏ ಟಾಟಾನ ಕಲಿತಾನಿರು. I hi ಅನ್ನ, ಹಾಯ್ ಹಾಯ್ ಅನ್ನ, ಹಾಯ್ ಫ್ರೆಂಡ್ಸ್, ಹಾಯ್ ಅನ್ನಲ್ಲನ, ಹಾಯ್ ಅನ್ನಲ್ಲನ. ಅಕ್ಕನ ಮಾತಾಡ್ಸ, ಅಕ್ಕನ ಮಾತಾಡ್ಸ. ಅಕ್ಕ ಇಲ್ಲದ?
ಯಾವ ಅಕ್ಕ ಅಂತ ಕೇಳ.
ಯಾ ಛೀ, ಯಾ ಗಲೀಜು, ಯಾ ಛೀ,
ಒಂದನೇ ಅಕ್ಕನ ಎರಡನೇ ಅಕ್ಕನ ಅಂತಂದು ಕೇಳ್ಬೇಕು.
ಯಾ ಛೀ, ಯಾ ಛೀ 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 ಗಲೀಜು, ಛೀ ಛೀ ಗಲೀಜು.
ಉಪ್ಪಿ ಕೊಡಪ್ಪ, ಉಪ್ಪಿ ಕೊಡು, ಉಪ್ಪಿ ಕೊಡು. ಹ್ಞೂ ಅವ್ರ ಅಕ್ಕನ ಹತ್ರ ಅಕ್ಕನ ಏನು ಹರಿಲಿ ಏನು ಕೀಳಿ ಅಂತ ನೀಗ ಇತ್ಲಪ್ಪ. ನಮ್ಮ ನಮಿತ ಸ್ಕೂಲಿಂದ ಬಂದ್ಲು, ಬಿಸ್ಕೆಟ್ ತಿಂದು ಮಕ್ಕೊಂಬಿಟ್ಲು.
ನೋಡ್ರಿ ಹೆಂಗ್ ಕರ್ಕೋಬೇಕು ನೋಡ್ರಿ, ಒಂದ್ ನೆಟ್ಟ ಬರೋದು ಗೊತ್ತಿಲ್ಲ.
ನವ್ಯ ಮಕ್ಕೊಂಡಿದ್ಲು, ನಮಿತ ಬಂದ್ಬಿಟ್ಲ ಎದ್ಲು.
ಮಾಮ ಮಾಡಿ.
ಹ್ಞೂ ನೋಡ್ರಿ ಅಲ್ಲಿ ಅವ್ರ ಅಕ್ಕ ಅಂದ್ರೆ ಏನೇನು ಇಬ್ರಿಗೆ ಹಂಗೆ ಅವನು ಹಿಂಗೆ ಮಾಡ್ತಿದ್ದ, ಚಿಕ್ಕವನು ಇದು ದೊಡ್ಡವನು. ಸಣ್ಣವಿದ್ದ ನೋಡ್ರಿ ಅಲ್ಲ ವೀಡಿಯೋದಾಗ ತೋರ್ಸೀನಿ. ನನಗೆ ಹೆದರ್ಕೊಂತಾರ ಒಂದು ಸ್ವಲ್ಪ, ಅವ್ರ ಅಕ್ಕಗೆ ಭಾಳ ಇದನ್ನ ಮಾಡ್ತಾರ. ಈಕಿ ನೋಡಿ ಏಯ್ ಅಂತಾಳ.
ಯಕ್ಷಿ ಯಕ್ಷಿ
ಬಾಯ್ ಯಕ್ಷಿ, ಹೋಗೋಣ, ಬಾಯ್ ಬಾಯ್ ಬಾಯ್
ಓಕೆ ಅಕ್ಕನ್ ಬಿಟ್ಟು.
ಬಾಯ್. ಕದ ಹಾಕೋ ಬಾ ನಮಿತಾ, ಬಟ್ಟೆ ತಕೊಂಬರ್ತೀನಿ ಹೋಗಿ ಮ್ಯಾಲೆ ಹೋಗಿ ಮಾಡಾಗೈತೆ. ಮತ್ತು ನಿನ್ನೆ ಸಂಜೆ ಮಧ್ಯಾಹ್ನ ಹಾಕಿ ಬಂದಿದ್ನೆ, ಎಲ್ಲ ತೋದ್ಬಿಟ್ಟು ರಾತ್ರಿ ಎಲ್ಲ ಮಳೆ ಹೊಡೀತು, ಹಾಗಾಗಿ ಬಟ್ಟೆ ತೋದಿದ್ವು. ಅದಕ್ಕೆ ಈಗ ಒಣಗ್ಯಾವ ಏನೋ ನೋಡಿ ತೊಗೊಂಬರ್ತೀನಿ. ಸ್ವಲ್ಪ ನಮ್ಮಿದ್ರೂ ತೊಗೊಂಬಂದ್ಬಿಡ್ತೀನಿ, ಯಾಕಂದ್ರೆ ಮಾಡಾಗೈತಿ, ಮತ್ತು ಮಳೆ ಯಾವಾಗ ಬರುತ್ತೆ ಹೇಳೋಕ್ಕಾಗಲ್ಲ. ಕಿಟಕಿ ತಗೊಂಡೀನಿ, ಒಂದು ಸ್ವಲ್ಪ ಈಕಿ ಇಲ್ಲಿ ನಿಂದಿರ್ತಾಳಲ್ಲ ಗಾಳಿ ಆಡ್ಲಿ ಅಂತೇಳಿ. ಅವು ಎರಡು ಹುಡುಗರು ಆಟ ಆಡ್ತಿರ್ತಾವೆ, ಕಾಣಿಸ್ತಾರನೇ ಇಲ್ಲ ಕಿಟಕಿಯಾಗ, ಕಾಣಿಸ್ತಾ ಇಲ್ಲ. ಆ ಹುಡುಗರು ನೋಡ್ಕೊಂತ ನಿಂತಿರ್ತಾ ಇರ್ರಿ, ತೋರಿಸ್ತೀನಿ. ಇಲ್ಲಿದಾವ ನೋಡ್ರಿ ಎರಡು ಹುಡುಗರು ಆಟ ಆಡ್ತಿರ್ತಾರೆ, ಅವ್ರು ನೋಡ್ಕೊಂತ ನವ್ಯ ನಿಂತಿರ್ತಾಳೆ. ಅದ ಎರಡು ನೇಪಾಳಿ ಮಕ್ಕಳವು ಹಿಂಗೆ ಆಡ್ತಾವೆ ನೋಡ್ರಿ ಎರಡು ರೋಡಿನ ಮೇಲೆ. ಗಲೀಜನ್ನಲ್ಲ ಏನನ್ನಲ್ಲ, ಚಂದ ಅದಾವ ಎರಡು ಬೆಳ್ಳಗೆ, ಏನೋ ಚಂದ ಇರ್ತಾರ ಮಕ್ಳು. ಅದ ಅಲ್ಲೇನೋ ನೋಡಾಕತ್ತಾರ ಗಾಡಿ ಬುಡಕ್ಕೆ. ಈಗ ನಾವು ಒಂಚೂರು ಮಾತಾಡ್ಸಿದ್ರೆ ಓಡೇ ಹೋಕ್ಕಾರ. ನಮ್ಮ ಗೇಟ್ ಸೌಂಡ್ ಮಾಡೋದು, ಗೇಟ್ ಮುಂದೆ ಆಟ ಆಡೋದು, ಒಟ್ಟು ಹಿಂಗೆ ಆಟ ಆಡ್ತಿರ್ತಾರೆ. ಹ್ಞೂ.